ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ ತಿಂಗಳು ಅಂದರೆ ಇದೇ ತಿಂಗಳಲ್ಲಿ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಟೆಸ್ಟ್ ಸೀರೀಸ್ ಆರಂಭವಾಗ್ತಿದೆ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಅಂತಲೇ ಹೇಳ್ಬೋದು. ಈಗ ನಿನ್ನೆ ರಾತ್ರಿ ಬಿ ಸಿ ಸಿ ಅವರು ಟೀಮ್ ಇಂಡಿಯಾದ ಸ್ಕ್ವಾಡನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಮೊದಲನೇ ಟೆಸ್ಟ್ ಪಂದ್ಯಕ್ಕೆ ಅಂತ ಹೇಳ್ಬೋದು. ಹೇಗಿದೆ ಹಾಗಿದ್ರೆ ಮೊದಲನೇ ಟೆಸ್ಟ್ ಪಂದ್ಯದ ಸ್ಕ್ವಾಡು ಅಂತ ನಿಮ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಈಗಾಗಲೇ ಮೊದಲನೇದಾಗಿ ರೋಹಿತ್ ಶರ್ಮಾ ಅವರು ಇದ್ದಾರೆ, ಅದೇ ರೀತಿ ಯಶಸ್ ಜೈಸ್ವಾಲ್ ಇದ್ದಾರೆ, ಶುಭ್ಮನ್ ಗಿಲ್ ಅವರು ಇದ್ದಾರೆ, ವಿರಾಟ್ ಕೊಹ್ಲಿ ಅವರು ಇದ್ದಾರೆ, ಕೆ ಎಲ್ ರಾಹುಲ್ ಅವರು ಇದ್ದಾರೆ, ಸರ್ಫರಾಜ್ ಖಾನ್ ಇದ್ದಾರೆ, ರಿಷಬ್ ಪಂತ್ ಇದ್ದಾರೆ, ಧ್ರುವ್ ಜುರೆಲ್ ಇದ್ದಾರೆ, ಅಶ್ ಆರ್ ಅಶ್ವಿನ್ ಇದ್ದಾರೆ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್, ಆಕಾಶ್ ದೀಪ್, ಜಸ್ಪ್ರೀತ್ ಬುಮ್ರಾ, ಯಶ್ ದಯಾಳ್ ಇದ್ದಾರೆ ಅಂತ ಹೇಳ್ಬೋದು. ಯಶ್ ದಯಾಳ್ ಅವರಿಗೆ ಮೊದಲನೇ ಇಂಟರ್ನ್ಯಾಷನಲ್ ಕರೆ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಲಾಸ್ಟ್ ಸೀರೀಸ್ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಹೋಮ್ ಮ್ಯಾಚಸಲ್ಲಿ ಆಡಿದರು. ದೇವದತ್ ಪಡಿಕ್ಕಲ್ ಆಗಿರಲಿ, ರಜತ್ ಪಾಟಿದಾರ್ ಆಗಿರಲಿ, ಹಲವಾರು ಜನ ಪ್ಲೇಯರ್ಸ್ಗಳು ಆಡಿದರು. ನಮಗೆ ದೇವದತ್ ಪಡಿಕ್ಕಲ್ ಸಖತ್ತಾಗಿ ಆಡಿದರು. ಡೆಬ್ಯೂ ಇನ್ನಿಂಗ್ಸಲ್ಲಿ ಅರವತ್ತೆಂಟು ರನ್ಗಳನ್ನು ಬಾರಿಸಿದ್ರು. ಆದರೆ ಇವರಿಗೆ ಇಲ್ಲಿ ಚಾನ್ಸ್ ತಪ್ಪಿದೆ ಅಂತ ಹೇಳ್ಬೋದು. ರಿಷಬ್ ಪಂತ್ ಮತ್ತು ಧ್ರುವ್ ಜುರೆಲ್ ಇವರಿಬ್ಬರ ಮಧ್ಯೆ ಸ್ವಲ್ಪ ಫೈಟ್ ನಡೆಯೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಇಂಗ್ಲೆಂಡ್ ವಿರುದ್ಧ ನಾವು ಸೀರೀಸ್ ಮೇನ್ ಗೆಲ್ಲೋಕ್ಕೆ ಧ್ರುವ್ ಜುರೆಲ್ ಅಂದರೆ ಡೆಬ್ಯೂ ಸೀರೀಸಲ್ಲೇ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಇವರು ಇವರು ಒಂದು ಬೆಸ್ಟ್ ಇನ್ನಿಂಗ್ಸ್ನ ಆಡಿದ್ರು ಧ್ರುವ್ ಜುರೆಲ್. ಇದರಿಂದ ನಾವು ಈ ಸೀರೀಸ್ನ ಗೆಲ್ಲೋ ಸಾಧ್ಯತೆ ಆಯಿತು. ಆದರೆ ಬಹಳ ದಿನಗಳ ನಂತರ ಟೆಸ್ಟ್ ಕ್ರಿಕೆಟಿಗೆ ವಾಪಸ್ಸತಿ ಮಾಡಿದ್ದಾರೆ ರಿಷಬ್ ಪಂತ್. ಇವರಲ್ಲಿ ಯಾರನ್ನು ಆಡ್ಬೋದು ಅನ್ನೋ ಒಂದಿಷ್ಟು ಕ್ವಶನ್ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಸರ್ಫರಾಜ್ ಖಾನು ಕೂಡ ಸಖತ್ತಾಗಿ ಆಡಿದರು ಲಾಸ್ಟ್ ಸೀರೀಸಲ್ಲಿ, ಅವರಿಗೆ ಚಾನ್ಸ್ ಸಿಗತ್ತಾ ಅದು ಡೌಟು. ಅದೇ ರೀತಿ ಇಲ್ಲಿ ಶ್ರೇಯಸ್ ಅಯ್ಯರ್ ನಂಬರ್ ಫೈವ್ ಸ್ಥಾನದಲ್ಲಿ ಆಡ್ತಾಯಿದ್ರು, ಅವರಿಗೂ ಕೂಡ ಈಗ ಚಾನ್ಸ್ ತಪ್ಪಿದೆ ಅಂತ ಹೇಳ್ಬೋದು. ಅವರು ಕೂಡ ಈಗ ಚಾನ್ಸ್ ಕಳ್ಕೊಂಡಿದ್ದಾರೆ. ಈ ಸ್ಥಾನಕ್ಕೆ ಕೆ ಎಲ್ ರಾಹುಲ್ ಅಂದರೆ ಕನ್ನಡಿಗ ಕೆ ಎಲ್ ರಾಹುಲ್ಗೆ ಮತ್ತೊಮ್ಮೆ ಟೆಸ್ಟ್ ಕ್ರಿಕೆಟಿಗೆ ಮಣೆ ಹಾಕಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.